ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಿಮಗೆಲ್ಲ ಒಂದು ಅವೇರ್ನೆಸ್ ಮೂಡಿಸ್ಬೇಕಾಯಿತು. ನೀವು ಈ ಚೈನ್ ಲಿಂಕ್ ಬಗ್ಗೆ ಕೇಳಿರ್ತೀರಾ, ಚೈನ್ ಲಿಂಕಿಂದ ಯಾವ ಯಾವ ಥರ ಮೋಸ ಹೋಗಿದ್ದಾರೆ ಜನ, ಯಾವ ಯಾವ ಥರ ಆಗಿದೆ ಅಂತ. ಅದೇ ಥರ ಒಂದು ಆನ್ಲೈನ್ ಜಾಲ ಶುರುವಾಗಿದೆ ಫ್ರಾಡ್ದು. ಅದೇನೆಂದರೆ, ಈಗ ಯಾವ್ದೊಂದು ಲಿಂಕ್ ಇರುತ್ತೆ ನಿಮಗೆ, ಯಾರನ್ನ ಗೊತ್ತಿರೋರು ಒಬ್ರು ಇರ್ತಾರೆ, ಅವ್ರು ಹೇಳ್ತಾರೆ ನಾನು ಈ ಥರ ಇನ್ವೆಸ್ಟ್ ಮಾಡ್ತಿದ್ದೀನಿ. ಈಗ ಎಕ್ಸಾಂಪಲ್ ನಾನು ಫೈವ್ ಹಂಡ್ರೆಡ್ ಇನ್ವೆಸ್ಟ್ ಮಾಡ್ತೀನಿ ಡೈಲಿ, ನನಗೆ ಪರ್ ಡೇ ಫಿಫ್ಟಿ ರುಪೀಸ್ ನನಗೆ ಟ್ವೆಂಟಿ ಡೇಸ್ವರೆಗೂ ಬರುತ್ತೆ. ಅದೇ ಥರ ತೌಸಂಡ್ ಬರುತ್ತೆ, ಅದೇ ಥರ ಫೈವ್ ಹಂಡ್ರೆಡು ತೌಸಂಡು ಆ ಥರ ಇನ್ವೆಸ್ಟ್ ಮಾಡು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಒಬ್ಬರು ಒಂದು ವೀಡಿಯೋ ಮಾಡೋರು, ಬನ್ನಿ ನೋಡ್ಕೊಂಬರೋಣ. ನಮ್ಮ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ನಮ್ಮ ಆಫೀಸಲ್ಲಿ ಸೇಮ್ ಇದೇ ಥರ ಆಗಿತ್ತು ಒಂದು. ಅದು ಇವಾಗ ಬಂದಿರೋದು ಅದು ಐಕಿಯಾ ಫರ್ನಿಚರ್, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಅಂತ. ಬಟ್ ಅವಾಗ ಇದ್ದಿದ್ದೇನೆಂದರೆ ಅದು ಗೆಲೆನ್ ಅಂತ ಒಂದು ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರೋದು, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಇದ್ದಿದ್ದು. ಫಸ್ಟ್ ಆ ವಿಡಿಯೋ ನೋಡ್ಕೊಂಬರೋದು ಬನ್ನಿ, ಆಮೇಲೆ ನಾನು ಮಿಕ್ಕಿದ್ದು ಎಕ್ಸ್ಪ್ಲೇನ್ ಮಾಡ್ತೀನಿ.
ಏನ್ ಏನಾಯ್ತು, ಹೆಂಗ್ ಆನ್ಲೈನ್ ಫ್ರಾಡ್ ಆಯ್ತು ಅಂತ ಹೇಳಿ ನಮ್ಗೆ ಈಗ.
ಸರ್, ಆನ್ಲೈನ್ ಫ್ರಾಡ್ ಯಾವ ತರ ಅಂದ್ರೆ, ನನ್ನ ಫ್ರೆಂಡ್ ಥ್ರೂ ನಾನು ಇದಕ್ಕೆ ಜಾಯ್ನ್ ಆದೆ ಸರ್ ನಾನು.
ಹಾ, ಏನದು, ಏನ್ ಏನಕ್ಕೆ?
ಆಮೇಲೆ ಏನಕ್ಕಂದ್ರೆ ಇವನು ಇನ್ವೆಸ್ಟ್ಮೆಂಟ್ ಮಾಡಿ ಇಷ್ಟು ಐಕೆ ಆಪ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಇಷ್ಟು ಅಮೌಂಟ್ ಹಾಕಿದ್ರೆ ಇಷ್ಟು ಬರುತ್ತೆ ಅಂತ ಹೇಳಿದ್ರು.
ಹಾ ಹಾ
ನನ್ಗೆ ಫಸ್ಟ್ ಆರ್ನೂರ ಇಪ್ಪತ್ತು ರೂಪಾಯಿ ನಾನು ಹಾಕ್ದೆ, ಅದರಲ್ಲಿ ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ ಅಂತ ಹೇಳಿದ್ರು.
ಹಾ
ಸರಿ, ಡೈಲಿ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಬರುತ್ತೆ ಅಂತ ಸರಿ ಅಂತ ನಾವು ಹಾಕಿದ್ವಿ.
ಹಾ ಹ್ಮ್
ಹಾಗೆ ಹಂಗೆ ಏಯ್ಟೀನ್ ಡೇಸ್ ವರೆಗೂ ಬರ್ತಾನೆ ಇತ್ತು.
ಹ್ಮ್ ಹ್ಮ್
ನಾನು ಸುಮ್ನೆ ಆದೆ. ಆಮೇಲೆ ನಮ್ಮ ಅಮ್ಮಗೂ ಈ ತರ ಹೇಳಿದೆ, ಈ ತರ ಬರ್ತಾ ಇದೆ ಅಂತ. ಇದಕ್ಕೆ ಸರಿ ಒಂದು ನನ್ನ ಹತ್ರ ಸ್ವಲ್ಪ ಅಮೌಂಟ್ ಸೇವಿಂಗ್ ಇದೆ, ಬೇಕಿದ್ರೆ ಹಾಕೋಣ, ಒಂದು ಆರೂವರೆ ಸಾವಿರ ರೂಪಾಯಿ ಇದು ಒಂದು ಇದೆ, ಯಾವ್ದೋ ಒಂದು ಬಿಟ್ಟಿದ್ರು.
ಹ್ಮ್
ಅದು ಏನ್ ಯಾವ ತರ ಬಿಡ್ತಾರೆ ಅಂದ್ರೆ, ಫರ್ನಿಚರ್ಸ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಬಟ್ ನೀವು ಪರ್ಚೇಸ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಅದನ್ನ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಅದಕ್ಕೆ ಡೈಲಿ ಇಷ್ಟು ಅಮೌಂಟ್ ರಿಟರ್ನ್ಸ್ ತಗೊಬೋದು ಅಂತ ಹೇಳಿದ್ರು.
ಹ್ಮ್
ಆರೂವರೆ ಸಾವಿರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ರು.
ಹ್ಮ್
ಸರಿ, ಆರೂವರೆ ಸಾವಿರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ನಾವು ಬರುತ್ತಲ್ಲ ಬಿಟ್ಟು, ಡೈಲಿ ಏಟ್ ಹಂಡ್ರೆಡ್ ರುಪೀಸ್ ಬರುತ್ತಲ್ಲ ಅಂತ ನಾವು ಹಾಕಿದ್ವಿ. ನಾನು ನಮ್ಮ ತಾಯಿಯವರು ಹಾಕಿದ್ವಿ.
ಹ್ಮ್
ಅದಾದ್ಮೇಲೆ ಆರೂವರೆ ಸಾವಿರ ರೂಪಾಯಿ ಆರೂವರೆ ಸಾವಿರ ಹದಿಮೂರು ಸಾವಿರ ರೂಪಾಯಿ ಅವ್ನ ಅಕೌಂಟ್ ಕಳ್ಸಿದ್ವಿ. ಅವ್ನು ರೀಚಾರ್ಜ್ ಮಾಡಿ ನಮ್ಗೆ ಪ್ರಾಡಕ್ಟ್ ಪರ್ಚೇಸ್ ಅಂತ ಕಳ್ಸಿದ್ರು.
ಹ್ಮ್
ಆಮೇಲೆ ಡೈಲಿ ಅಮೌಂಟು ಬರ್ತಾ ಇತ್ತು. ಮತ್ತೆ ಸರಿ, ನನ್ನ ಇನ್ನೊಬ್ರು ಫ್ರೆಂಡ್ಗೆ ಹೇಳಿದೆ, ಏನಕ್ಕೆ ಚಿಕ್ಕ ಅಮೌಂಟ್ ಹಾಕೋದು, ಹತ್ತು ದಿನದಲ್ಲಿ ನಮ್ಮ ಅಮೌಂಟ್ ಬಂದ್ಬಿಡುತ್ತಲ್ವಾ, ಅದಕ್ಕೆ ನೀವೇನ್ ಮಾಡ್ತೀರಾ ಒಂದ್ ಸ್ವಲ್ಪ ಜಾಸ್ತಿ ಅಮೌಂಟ್ ಹಾಕೋಣ ಅಂತ ನಾನು ಅವಾಗ ಒಂದೂವರೆ ಲಕ್ಷ ರೂಪಾಯಿ ಹಾಕಿದೆ ಸರ್.
ಹ್ಮ್ ಹ್ಮ್ ಒಂದ್ಸಲಿಗೆ ಒಂದೂವರೆ ಲಕ್ಷ ಒಮ್ಮೆ ಒಮ್ಮೆನೆ ಆರು ಸಾವಿರದಿಂದ ಒಂದೂವರೆ ಲಕ್ಷಕ್ಕೆ.
ಹೌದು ಸರ್, ಒಂದೂವರೆ ಲಕ್ಷಕ್ಕೆ ಹಾಕ್ದೆ.
ಹ್ಮ್
ಅಂದ್ರೆ ನಂದು ಒಡವೆ ಎಲ್ಲ ಇಟ್ಟು, ಇವಾಗ್ಲೂ ಅದು ಮುತ್ತೂಡಲ್ಲಿದೆ, ಅದಿನ್ನ ನನ್ ಕಟ್ಟೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಐದ್ ದಿನ.
ಯಾ ಆ ವಿಡಿಯೋ ನೋಡ್ಕೊಂಬಂದ್ರಲ್ಲ, ಆ ವಿಡಿಯೋ ನೋಡ್ದಂಗೆ ನಮ್ಮ ಆಫೀಸಲ್ಲಿ ಏನಾಯ್ತು ಅಂದರೆ, ಒಬ್ರು ಇದ್ರು, ಅವ್ರ ಮೊದಲು ಕೆಲಸ ಮಾಡ್ತಿದ್ರು, ಅವ್ರು ಬಿಟ್ಕೊಂಡೋದ್ರು. ಅವ್ರಿಗೆ ಇದೇ ಥರ ಫ್ರೆಂಡ್ ಯಾರೋ ಸಜೆಸ್ಟ್ ಮಾಡಿರೋದು. ಆ ಸಜೆಸ್ಟ್ ಮಾಡಿದಾಗ ಏನಾಯಿತು, ಅವರು ನಮ್ಮ ಆಫೀಸಲ್ಲಿ ಒಬ್ರು ಹೇಳಿದ್ರು ಈ ಥರ ಇನ್ವೆಸ್ಟ್ ಮಾಡು ಹಿಂಗೆ ಬರುತ್ತೆ ಅಂದ್ಬಿಟ್ಟು. ಅವನು ಒಬ್ಬ ಇನ್ವೆಸ್ಟ್ ಮಾಡ್ದ ಫಸ್ಟು. ಅವನಿಂದ ಒಬ್ರಿಗೊಬ್ರು ಹೋಯ್ತಾ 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 ಆಲ್ಮೋಸ್ಟ್ ಆಫೀಸಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಜನ ಎಲ್ಲ ಅದಕ್ಕೆ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದು ಹೆಂಗಾಯ್ತು ಅಂದರೆ, ಡೈಲಿ ಹಾಕೋರು, ಡೈಲಿ ಈಗ ನಾವು ಜೊತೆಲಿ ಹೋಗ್ತಿದ್ರೆ ನಮಗೂ ತೋರಿಸೋರು, ಇಷ್ಟು ಬತ್ತಾಯ್ತು ನೋಡಿ, ನಾನು ಐನೂರು ಐನೂರು ರೂಪಾಯಿ ಇನ್ವೆಸ್ಟ್ ಮಾಡಿದೆ, ನಂಗೆ ಡೈಲಿ ಐವತ್ತು ರೂಪಾಯಿ ಬರ್ತೈತೆ. ಇನ್ನೊಬ್ಬ ಐದು ಸಾವಿರ ಇನ್ವೆಸ್ಟ್ ಮಾಡಿದೆ, ಡೈಲಿ ನಂಗೆ ಆರುನೂರು ರೂಪಾಯಿ ಬರ್ತೈತೆ. ಆ ಥರ ಅಂದ್ಬಿಟ್ಟು ಹೆಂಗೆ ಅಂದರೆ, ಈಗ ನಾವು ಎಲ್ಲ ಮೈಂಡ್ಸೆಟ್ಟು ಒಂದೇ ಥರ ಇರಲ್ಲ. ಈಗ ನಾವು ನಮ್ಮ ಹುಷಾರ ನಾವು ಇರ್ತೀವಿ, ಇಲ್ಲಪ್ಪ ಇದೆಲ್ಲ ಫ್ರಾಡು ನಮಗೆ ಗೊತ್ತಿರುತ್ತೆ, ಈ ಥರ ಎಲ್ಲ ದುಡ್ಡು ಬರೋಲ್ಲ ಅಂದ್ಬಿಟ್ಟು. ಅದು ಹೆಂಗೈತೆ ಅಂದರೆ, ತಲೆ ಬ್ರೈನ್ ವಾಶ್ ಹೆಂಗೆ ಮಾಡ್ತಾರೆ ಅಂದರೆ, ನೀನು ಆಗದೆ ಇರೋನು ಸಹ ಆಗೋ ಥರ ಮಾಡ್ಬಿಡ್ತಾರೆ. ಅದೇ ಥರ ಆಗಿತ್ತು. ಈಗ ನಾನು ಈಗ ಜೊತೆಲಿ ಹೋಗ್ಬೇಕಾದ್ರೆ ನನಗೂ ಮೈಂಡ್ ವಾಶ್ ಆಗ್ಬಿಟ್ಟಿತ್ತು. ಅದು ಯಾವ ಥರ ಅಂದರೆ, ಆ ಬರೀ ದುಡ್ಡು ಮಾತ್ರ ನಿಂಗೆ ಬರಲ್ಲ, ಅದರಲ್ಲಿ ಹೆಂಗೆ ಅಂದರೆ ವೋಚರ್ಗಳು ಬರುತ್ತೆ. ನಿಮಗೆ ಐಫೋನ್ ಬರ್ಬೋದು, ಆಮೇಲೆ ಇಷ್ಟು ಈಗ ಇನ್ವೆಸ್ಟ್ ಮಾಡೋಕ್ಕೆ ಎಕ್ಸ್ಟ್ರಾ ನಿಮಗೆ ಟ್ವೆಂಟಿ ತೌಸಂಡ್ ರುಪೀಸು ಕ್ರೆಡಿಟ್ ಸಿಗ್ಬೋದು ಅದರಲ್ಲಿ. ಆಮೇಲೆ ಲ್ಯಾಪ್ಟಾಪು ಆ ಥರ ಎಲ್ಲ ವೋಚರ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟು ಅದೆಲ್ಲ ತೋರಿಸ್ಬಿಟ್ರು. ನನಗೂ ಬ್ರೈನ್ ವಾಶ್ ಔಟ್. ನಾನೇ ಮಾಡಿದೆ, ನಾನು ಕ್ರೆಡಿಟ್ ಕಾರ್ಡ್ ತಗೊಂಡು, ನಾನು ಕ್ಯಾಶ್ ಇರ್ಲಿಲ್ಲ, ಕ್ರೆಡಿಟ್ ಕಾರ್ಡ್ ತೊಗೊಳ್ಳಿ ಕಟ್ಟಿ ಅಂದ್ಬಿಟ್ಟು ಕೊಟ್ಬಿಟ್ಟೆ. ನಾನು ಪುಣ್ಯಕ್ಕೆ ಅದ್ರಲ್ಲಿ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇಲ್ಲ, ಬರೀ ಫೋನ್ಪೇ, ಗೂಗಲ್ ಪೇ ಆ ಥರ ಮಾತ್ರ ಇದ್ದಿದ್ದು. ಅದರಿಂದ ಏನಾಯಿತು, ನಾನು ಹಾಕ್ಲಿಲ್ಲ. ಈ ಆಲ್ಮೋಸ್ಟ್ ಎಲ್ಲ ಹಾಕಿ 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 ಬತ್ತಿತ್ತು ದುಡ್ಡು, ಎಲ್ಲರಿಗೂ ವಾಪಸ್ ಬತ್ತಿತ್ತು. ಅದು ಹೆಂಗೆ ಅಂದರೆ, ಒಂದು ಸ್ಟಾರ್ಟಿಂಗ್ ಒನ್ ಮಂತ್ ಕೊಡ್ತಾನೆ, ಟೂ ಮಂತ್ ಕೊಡ್ತಾನೆ ಅಷ್ಟೇ. ಅದಾದಮೇಲೆ ಈಗ ಇನ್ವೆಸ್ಟರ್ ಜಾಸ್ತಿ ಐತಾರಲ್ಲ, ಅವಾಗ ಒಂದೇ ಸರಿ ಹಾಕಿದಾಗ ಏನು ಮಾಡ್ತಾರೆ, ಅದೇ ಥರ ಎಲ್ಲ ಅದು ಲಿಂಕೇ ಕ್ಲೋಸ್ ಆಗ್ಬಿಡ್ತು. ಅದು ಅದು ಯಾರು ಏನು ಅಂತ ಗೊತ್ತಿಲ್ಲ ನಿಮಗೆ. ಇದು ಲಿಂಕ್ ಕೊಟ್ಟವ್ರನ್ನೂ ಕೇಳೋಕ್ಕಾಗಲ್ಲ, ಯಾರನ್ನೂ ಕೇಳೋಕ್ಕಾಗಲ್ಲ. ಆ ಥರ ಇದ್ದಾಗ ನಮ್ಮ ಆಫೀಸಲ್ಲಿ ಇನ್ನೇ ಆಲ್ಮೋಸ್ಟ್ ಅದು ಎಂಡಿಗೆ ಬಂದಾಗ ಈಗ ಆಗದೆ ಇರೋರೆಲ್ಲ ಏನು ಮಾಡ್ರು, ಒಂದೇ ಸರಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡ್ರು. ಅದು ಯಾವಾಗ ಒಂದೇ ಸರಿ ಹಾಕಿದ್ರು ಅದು ನೆಕ್ಸ್ಟ್ ಡೇ ಇಂದಾನೇ ಅದು ಲಿಂಕ್ ಕ್ಲೋಸ್ ಆಗ್ಬಿಡ್ತು. ಆ ಥರ ಆಗುತ್ತೆ. ದಯವಿಟ್ಟು ಈಗ ದುಡ್ಡು ಯಾರಿಗೂ ಸುಮ್ಮನೆ ಬರಲ್ಲ, ಎಲ್ಲ ಕಷ್ಟಪಟ್ಟು ದುಡ್ಡು ಸುಮ್ಮನೆ ಸುಮ್ಮನೆ ಯಾರು ಕೊಡ್ತಾರೆ? ನೀವು ಐನೂರು ರೂಪಾಯಿ ಕೊಟ್ಟರೆ ಸಾವಿರ ರೂಪಾಯಿ ಈಗ ನಿಮಗೆ ಬಡ್ಡಿನೇ ಕೊಡಲ್ಲ ಬ್ಯಾಂಕಲ್ಲಿ, ಅದು ಫಿಫ್ಟಿ ಪರ್ಸೆಂಟ್ ಬಡ್ಡಿ. ಈಗ ಐನೂರು ರೂಪಾಯಿಗೆ ಸಾವಿರ ರೂಪಾಯಿ ಕೊಡ್ತಾರೆ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಬಡ್ಡಿ ಆಯಿತು. ಆದ್ರಿಂದ ಎಲ್ಲರಿಗೂ ಹೇಳೋದಿಷ್ಟೇ, ಯಾರು ಈ ಥರ ಫ್ರೆಂಡ್ ಸಜೆಸ್ಟ್ ಮಾಡೋರು ಈ ಥರ ದುಡ್ಡು ಹಾಕುತ್ತೆ ಬರುತ್ತೆ, ಇನ್ವೆಸ್ಟ್ ಮಾಡಿ ಈ ಥರ ಬರುತ್ತೆ ಅಂದರೆ ದಯವಿಟ್ಟು ಯಾರು ಮಾಡೋಕೆ ಹೋಗ್ಬೇಡಿ. ಅದರಿಂದ ದುಡ್ಡು ಬರಲ್ಲ, ಏನು ಬರಲ್ಲ, ಸುಮ್ಮನೆ ಯಾರು ಮೋಸ ಆಗೋದಿರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. Thank you, ನಮಸ್ತೆ.